ಸರ್, ನನ್ನ ಹೆಸರು ವಿ ರಾಜಣ್ಣ ಅಂತ.
ಹಾಂ, ಸ್ವಲ್ಪ ಜೋರಾಗಿ ಮಾತಾಡಿ.
ಎಂಬ್ರಳ್ಳಿ, ದೇವನಹಳ್ಳಿ ತಾಲೂಕು, ಕಾರಳ್ಳಿ ಪೋಸ್ಟು.
ಹಾಂ.
ನೀವು ಕೊಟ್ಟಿರೋ ಔಷಧಿ ಎರಡು ಸರಿ ಕೊಟ್ಟಿದ್ರಿ. ಎರಡು ಸರಿನೂ ಒಂದು 15 15 ದಿವಸ ಬಿಟ್ಟು ಮಾಡಿದ್ವಿ.
ಹ್ಞೂ
ಮಾಡೋದನ್ನು ಮುಂಚೆ ಸ್ವಲ್ಪ ಕಲರು ಡಿಫ್ರೆನ್ಸ್ ಇತ್ತು ಗಿಡನೂ ಸ್ವಲ್ಪ ಡೆವಲಪ್ ಇರಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಕುಚ್ಚು ಕಮ್ಮಿ ಬರ್ತಾಯಿತ್ತು.
ಹ್ಞೂ
ಇವಾಗ ನಿಮ್ಮದು ಬಿಟ್ಟ ಮೇಲೆ ಒಂದು 15 ದಿವಸ ಆದಮೇಲೆ ಸ್ವಲ್ಪ ಒಂದೊಂದಾಗಿ ಒಂದೊಂದಾಗಿ ಸ್ವಲ್ಪ ಇಂಪ್ರೂವ್ ಕಾಣಿಸ್ತು.
ಹ್ಞೂ
ಎಲೆನೂ ಹಸಿರು ಬಂತು, ಗಿಡನೂ ಡೆವಲಪ್ ಬಂತು, ಹೂವೂ ಅಷ್ಟೇ ಚೆನ್ನಾಗಿ ಕುಚ್ಚು ಬಂತು.
ಹ್ಞೂ ಹ್ಞೂ.
ಎಲ್ಲ ಪರವಾಗಿಲ್ಲ ಸರ್. ಹಾಂ.
ಅಂದರೆ ಈಗ ಇವಾಗ ನಾವು ಮೊನ್ನೆ chikkaballapuraದಲ್ಲಿ ಒಂದು ಕಾರ್ಯಕ್ರಮ ಮಾಡಿದಾಗ ಅವ್ರು ಏನು ಹೇಳಿದ್ರು ಅಂದ್ರೆ, ಸರ್ ಇದನ್ನ ನಾವು ಬೆಳೆ ಮೇಲೇನು ಸ್ಪ್ರೇ ಕೊಟ್ಟಿದ್ವಿ.
ಹ್ಞೂ ಹ್ಞೂ
ನಾರ್ಮಲ್ ಆಗಿ ಅವ್ರದ್ದು ಮೆರಬಲ್ 2 ಪ್ಲಾಟ್ ಇದೆ.
ಹ್ಞೂ
ಈ ನಮ್ಮ ವಕ್ಷನ ಸ್ಪ್ರೇ ಮಾಡ್ಕೊಂಡ್ರೆ ತೋಟದಲ್ಲಿ ರೋಗಗಳು ತುಂಬಾ ಕಡಿಮೆ ಕಾಣಿಸ್ತಾ ಇದೆ.
ಹ್ಞೂ ಹ್ಞೂ
ನಾನು ರೋಗಗಳಿಗೆ ಏನು ಹೆಚ್ಚಾಗಿ ತಲೆ ಕೆಡಿಸ್ಕೊಂತ ಇಲ್ಲ. ಬೇರೆ ತೋಟದಲ್ಲಿ ಅಂದ್ರೆ ಇದು ಸ್ಪ್ರೇ ಮಾಡಿರೋ ತೋಟಕ್ಕೆ ಕಂಪಲ್ಸರಿ ವಾರಕ್ಕೆ 2 ಸಲ 3 ಸಲ ಹೋಗ್ತಾ ಇದ್ದೀನಿ.
ಹ್ಞೂ
ಬಟ್ ಇದ್ರಲ್ಲಿ ಆ ತರ ಇಲ್ಲ ಅಂತ ಹೇಳಿದ್ರು.
ಹ್ಞೂ.
ಸೊ ಆ ತರದ್ದು ನೀವೇನಾದ್ರೂ ಗಮನಿಸಿದ್ರಾ ಅಂತ?
ಇಲ್ಲ ಸರ್, ಅದು ಗಮನಿಸಿದ್ದೀವಿ.
ಹಾ
ಪರವಾಗಿಲ್ಲ ಸರ್. ಅದೇನು ಚುಕ್ಕೆ ರೋಗದ್ದಾಗಲಿ ಬೂದಿದ್ದಾಗಲಿ ಎಲ್ಲನೂ ಸ್ವಲ್ಪ ಕಂಟ್ರೋಲಾಗೇ ಇದೆ.
ಹಾ.
ಪರವಾಗಿಲ್ಲ, ಅದೂ ಇದಾಗೆ ಬರ್ತದೆ. ಇನ್ನೂ ಮುಂದೆ ಚೆನ್ನಾಗಿ ಇದು ಮಾಡ್ಕೊಂಡು ಹೋದರೆ ಬರ್ಬೋದು, ಚೆನ್ನಾಗಿ ಬರ್ತದೆ ಅಂತ ನಂಬಿಕೆನೂ ಐತೆ.
ಅಂದ್ರೆ ಏನಂದ್ರೆ ಈಗ ನೀವು ವಕ್ಷ ವಸುಧ 2 ಟೈಮ್ ಏನ್ ಕೊಟ್ಟಿದ್ರಲ್ಲ, ನೆಕ್ಸ್ಟ್ ಇನ್ನೊಂದು ಟೈಮ್ ವಕ್ಷನ ನೀವು ಸ್ಪ್ರೇ ಮಾಡ್ಬೇಕಾಗುತ್ತೆ.
ಹ್ಞೂ ಹ್ಞೂ
ಅದಾದ್ಮೇಲೆ ವಸುಧ ಮತ್ತೆ ವಕ್ಷನ ಅದನ್ನ ನೀವು 15-15 ದಿವಸ ಗ್ಯಾಪ್ ಅಲ್ಲಿ ಒಂದು 2 ರೊಟೇಷನ್, ಅಂದ್ರೆ ವಕ್ಷ 2 ವಸುಧ 2 ಟೈಮ್ ನೀವು ಡ್ರಂಚಿಂಗ್ ಅದು ವಕ್ಷ ಒಂದ್ಸಲ ಸ್ಪ್ರೇ ಆಯ್ತಂದ್ರೆ ಕಂಪ್ಲೀಟ್ ಆಗಿ ಒಂದು ಡೋಸ್ ಆಗುತ್ತಾಗ.
ಹ್ಞೂ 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 ಹ್ಞೂ
ಆಗ ನಿಮ್ಗೆ ಕಂಪ್ಲೀಟ್ ಬೆಳೆ ಏನು ನೀವೇನ್ ಪಿಕ್ಚರ್ ನೋಡ್ತಾ ಇದೀರೋ ಈ ಪಿಕ್ಚರ್ ಇನ್ನೂ ಇವಾಗ ನಾನು ನೋಡ್ತಾ ಇದ್ದೀನಿ, ಇದು 100% 200% ಮತ್ತೆ ಚೇಂಜಸ್ ಆಗುತ್ತೆ.
ಹ್ಞೂ ಹ್ಞೂ.
ಸೊ ಈ ತರ ಇರುತ್ತೆ.